ಸರ್ ನಮಸ್ಕಾರ, ಅದು ಗಾಡಿ ಫೋಟೋಸ್ ಎಲ್ಲ ವಾಟ್ಸಪ್ ಮಾಡಲ್ಲ, ಏನು ವಿಷಯ?
ಗಾಡಿ ರೀ ಅದು ಕಂಪ್ನಿಯಾನು ಬಿಡ್ಬೇಕಂತ ಐತ್ರಿ, ಹೊರಗೆ ಬಾಡಿಗೆ ಹೊಡ್ಯಾಕು ಬಿಡ್ಬೇಕಂತ ಸರ್ ಅದು.
ಕಂಪ್ನಿಗೆ ಮತ್ತು ನಿಮ್ಮ ಲೋಕಲಲ್ಲಿ ಬಾಡಿಗೆ ಬಿಡ್ತೀರಾ ಗಾಡಿನ?
ಹಾಂ, ಲೋಕಲ್ ಬಾಡಿಗೆ ಹೊಡಿತೀವಿ ಸರ್.
ಕಂಪ್ನಿಗೆ ಗಾಡಿ ಬಿಟ್ಟರೆ ಎಷ್ಟು ಕೊಡ್ಬೇಕು ತಿಂಗಳಿಗೆ ಗಾಡಿಗೆ ಅಮೌಂಟು?
ಟಾವರಿಕೆ ನಾವು ಮಾಡೋದು ಸರ್ 40,000 ರೂಪಾಯಿ ರೀ.
ಹ್ಞೂ, ಗಾಡಿ ಅಷ್ಟು ಬಿಟ್ಟರೆ?
ಗಾಡಿ ಅಷ್ಟೇ ಬಿಟ್ರೆ 30ರಿಂದ 35,000 ರೂಪಾಯಿ ಮಟ್ಟ ಸರ್.
ಮಾಡಲ್ ಎಷ್ಟು ಗಾಡಿದು?
ಗಾಡಿ ಸರ್ ಈಗ ತೊಗೊಂಡು ಒಂದು ತಿಂಗಳು ಆಯ್ತು ಸರ್ ಹೊಸದು.
ಕಂಡೀಷನ್ ಹೆಂಗಿದೆ ಗಾಡಿದು?
ಗಾಡಿ ಕಂಡೀಷನ್ ಓಕೆ ಐತೆ ಸರ್.
ನಿಮ್ಮ ಲೋಕಲಲ್ಲಿ ಬಾಡಿಗೆ ಕಿಲೋಮೀಟರ್ ಲೆಕ್ಕದಲ್ಲಿ ಹೋಗ್ತೀರಾ, ಪೂರ್ತಿ ಲಂಸ ಮಾತಾಡ್ಕೊಂಬಿಟ್ಟು ಹೋಗ್ತೀರಾ?
ಅಮುಕ ಬಾಡಿಗೆ ಹೋಗ್ತೀವಿ ಸರ್, ಕಿಲೋಮೀಟರ್ ಮೇಲೆ ಹೋಗ್ತೀವಿ ಸರ್.
ಹೆಂಗೆ ಕಿಲೋಮೀಟರ್ ಹೋಗ್ತೀರಾ? ಎಷ್ಟು ಒಂದು ಕಿಲೋಮೀಟರ್ಗೆ ಎಷ್ಟು ತೊಗೊಂತೀರಾ?
ಕಿಲೋಮೀಟರ್ ಸರ್ 22 ರೂಪಾಯಿ ಅಂದಂಗೆ ಹೋಗ್ತೀವಿ ಸರ್.
ಏನೇನು ಇನ್ಕ್ಲೂಡ್ ಆಗುತ್ತೆ ಅದರಲ್ಲಿ?
ಅದ್ರ ಬೇಕಾದ ಓವರ್ಲೋಡಿಂಗ್ ಆದರೂ ಇದು ಹೋಗ್ತೀವಿ ರೀ ಸರ್.
ಅಲ್ಲಲ್ಲ, ಟೋಲು ಅದೆಲ್ಲ ನಿಮ್ಮ ಕಡೆ ಆಗುತ್ತಾ ಅವ್ರ ಕಡೆ ಆಗುತ್ತಾ ಕಿಲೋಮೀಟರ್ ಲೆಕ್ಕದಲ್ಲಿ ಅಷ್ಟು ಕೊಟ್ಟರೆ?
ಕಿಲೋಮೀಟರ್ ಸರ್ ಅದ ನಮ್ಮ ಕಡೆನೂ ಆಗತ್ತೆ ರೀ, ಅವ್ರ ಕಡೆನೂ ಆಗತ್ತೆ ರೀ. ಒಮ್ಮೊಮ್ಮೆ ಅವ್ರ ಕಡೆನೂ ಮಾಡ್ಬೋದು ರೀ, ನಮ್ಮ ಕಡೆ ಮಾಡ್ಕೋಬೋದು ರೀ.
ಮಾತಾಡ್ಕ ಹೆಂಗೆ ಮಾತಾಡ್ಕಂದ್ರೆ ಹಂಗಾಗುತ್ತಾ?
ಹಾಂ ಸರ್.
ಲಂಸ ಮಾತಾಡ್ಕೊಂಬಿಟ್ರೆ ಏನೇನು ಮಾತಾಡ್ಕೊಂತೀರ ಅದರಲ್ಲಿ?
ಅದ್ರಾಗ ಸರ್ ನಿಮ್ಮ ಕಡೆದಾದ್ರೆ ಅವ್ರು ಅದೇನು ಕೊಡ್ತಾರೆ ಅದ ಸರ್.
ಮಾತಾಡ್ಕೊಂತೀರ ಅದರಲ್ಲಿ?
ಹಾಂ, ಅದ್ರ ಮಾತಾಡ್ಕೋತೀವಿ ಸರ್ ಅದ್ರ.
ಸರ್, ಎಲ್ಲಿ ಗಾಡಿ ಲೊಕೇಶನು?
ಲೊಕೇಶನ್ ಸರ್ ನಮ್ಮ ರಾಮದುರ್ಗ ತಾಲೂಕು ರೀ, ಜಿಲ್ಲಾ ಬೆಳಗಾವಿ ನಮ್ದು ರೀ.
ನೀವು ಬೆಳಗಾವಿ ಡಿಸ್ಟಿಕಲ್ಲಿ ಮಾತ್ರ ಕಂಪ್ನಿ ಗಾಡಿ ಬಿಡ್ತೀರಾ, ಆಲ್ ಓವರ್ ಕರ್ನಾಟಕ ಎಲ್ಲಾದರೂ ಬಿಡ್ತೀರಾ?
ಎಲ್ಲ ಆಲ್ ರೌಂಡ್ ರೀ ಸರ್.
ನಿಮ್ಮ ಲೋಕಲ್ ಬಾಡಿಗೆ ಎಷ್ಟು ಹೋಗ್ತೀರಾ, ಇಲ್ಲ ಆಲ್ ಓವರ್ ಕರ್ನಾಟಕ ಎಲ್ಲಾದರೂ ಹೋಗ್ತಾರೆ ಬಾಡಿಗೆ?
ಎಲ್ಲ ಕಡೆ ಹೋಗ್ತೀವಿ ಸರ್. ನಾವು ಎಲ್ಲಿ ಬೇಕಾದ್ರೆ ಹೇಳಿದ್ರು ಸರ್ ಅಲ್ಲಿ ಹೋಗ್ತೇವೆ ರೀ ಸರ್. ಎಲ್ಲಿ ಫೋನ್ ಮಾಡ್ತಾರೆ ಅಲ್ಲಿ ಹೋಗುತ್ತೆ sir.
Okay sir, video submit ಮಾಡ್ತೀವಿ. NBN Kannada YouTube channel ಕಡೆಯಿಂದ ಬಂದು ಗಾಡಿ ಯಾರನ್ನ ಕಂಪ್ನಿ ತೊಗೊಂಡ್ರಿ, ಲೋಕಲ್ ಬಾಡಿಗೆ ಕೊಟ್ಟರೆ ಒಂದು ರೀಸನಬಲ್ ರೇಟ್ಗೆ ಬೆಸ್ಟ್ ರೇಟ್ಗೆ ಗಾಡಿ ಬಿಡ್ರಿ.
ಹಾಂ sir.
Okay, thank you sir.
ನಮಸ್ಕಾರ ಕರ್ನಾಟಕ. ತುಂಬಾ ಜನ ನಮಗೆ ಫೋನ್ ಮಾಡಿಬಿಟ್ಟು ಸರ್ ನಮ್ಮ ಗಾಡಿ ಸೇಲ್ಗಿದೆ, ಮನೆ ಸೇಲ್ಗಿದೆ, ಪ್ರಾಪರ್ಟಿ ಸೇಲ್ ಮಾಡ್ಕೊಡ್ಬೇಕು, ಹಾಗೆ ಪ್ರಮೋಷನ್ ವಿಡಿಯೋ ಮಾಡ್ಕೊಡ್ಬೇಕು ಅಂತ ತುಂಬಾ ಜನ ಫೋನ್ ಮಾಡಿ ಕೇಳ್ತೀರಾ. ಆ ರೀತಿ ಫೋನ್ ಮಾಡಿ ಕೇಳೋ ಅವಶ್ಯಕತೆ ಇಲ್ಲ. ನೀವೇ ಡೈರೆಕ್ಟ್ ಆಗಿ ನಮ್ಮ ಒಂದು ವಾಟ್ಸ್ಆಪ್ ನಂಬರ್ 8150004111 ಈ ನಂಬರ್ಗೆ ಅದರ ಫೋಟೋಸ್ ಹಾಗೆ ಡೀಟೇಲ್ಸ್ ಅನ್ನು ವಾಟ್ಸ್ಆಪ್ ಮಾಡಿದ್ರೆ ನಾವೇ ನಿಮಗೆ ವಾಪಸ್ ಫೋನ್ ಮಾಡಿಬಿಟ್ಟು ಸಂಪೂರ್ಣ ಮಾಹಿತಿ ತಿಳ್ಕೊಂಡ್ಬಿಟ್ಟು ನಮ್ಮ ಒಂದು NBN Kannada YouTube channel ಮುಖಾಂತರ ಹಾಗೆ ಇನ್ಸ್ಟಾಗ್ರಾಮ್ ಪೇಜ್ ಮುಖಾಂತರ ವೀಕ್ಷಕರಿಗೆ ನೇರವಾಗಿ ತಲುಪಿಸುತ್ತೀವಿ. ಹಾಗೆ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಅಲ್ಲಿ ಹಾಗೆ ಇನ್ಸ್ಟಾಗ್ರಾಮ್ ಪೇಜ್ ಅಲ್ಲಿ ನೀವು ಯಾವುದೇ ಒಂದು ವ್ಯವಹಾರ ಮಾಡಿದ್ರೆ ಮುಂಚಿತವಾಗಿ ಗೂಗಲ್ ಪೇ, ಫೋನ್ ಪೇ ಮುಖಾಂತರ ಅಮೌಂಟ್ ಪೇ ಮಾಡಕ್ಕೆ ಹೋಗಬೇಡಿ. ನೀವು ಯಾವುದೇ ಒಂದು ವ್ಯವಹಾರ ಮಾಡಿದ್ರೆ ಅದಕ್ಕೆ ಸಂಪೂರ್ಣ ಜವಾಬ್ದಾರಿ ನೀವಾಗಿರ್ತೀರಾ, ಎಚ್ಚರಿಕೆ. ಇದೇ ತರ ವಿಡಿಯೋಸ್ಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ ಆನ್ ಮಾಡಿಕೊಳ್ಳಿ, ಹಾಗೆ ಈ ನಮ್ಮ ಇನ್ಸ್ಟಾಗ್ರಾಮ್ ಪೇಜ್ ಅನ್ನು ಫಾಲೋ ಮಾಡಿ. ಈ ವಿಡಿಯೋ ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ನಮಸ್ಕಾರ, ಧನ್ಯವಾದಗಳು.